Hey guys, welcome back to my YouTube channel. So this is me, Ambika Acharya. So ನಮ್ಮ ಇವತ್ತಿನ ಪಯಣ ಚಿಕ್ಕಮಗಳೂರು ಜಿಲ್ಲೆಯ ಮಲ್ಲೇನಹಳ್ಳಿ ಗ್ರಾಮದಲ್ಲಿರುವಂತಹ ದೇವಿರಮ್ಮನ ಬೆಟ್ಟಕ್ಕೆ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ಇದೇ ಮೂರನೇ ಸಲ ನಾನು ದೇವಿರಮ್ಮನ ಬೆಟ್ಟ ಹತ್ತುತ್ತಾ ಇರೋದು. ಸೊ ಫಸ್ಟ್ಲಿ ನಾವು ಮನೆ ಬಿಟ್ಟಾಗ 5:30 ಆಗಿತ್ತು. ಮೊದಲು ಕಾರಲ್ಲಿ ಹೋದ್ವಿ. ಆಮೇಲೆ ಅಲ್ಲಿ ಚೆಕ್ ಪೋಸ್ಟ್ ಹತ್ರ ನಮಗೆ ಕಾರ್ ಅಲೋ ಮಾಡಲಿಲ್ಲ, ಅಲ್ಲೇ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಬಸ್ಗೆ ಹೋಗ್ಬೇಕಾಗಿತ್ತು. ಸೊ ಅಗೈನ್ ಮತ್ತೆ ಮನೆಗೆ ಬಂದು ನಾವು 6:30 ಹಂಗೆ ಬೈಕಲ್ಲಿ ಹೊರಟ್ವಿ. ಇಲ್ಲಿ ನೋಡ್ಬೋದು, ನಾನು, ಶಕ್ತಿ ಮತ್ತು ತರು ಹೋಗ್ತಾ ಇದ್ವಿ.
ಪಕ್ಕ ಪಕ್ಕ ನಿಂತಿರೋದು.
ಗಾಯ್ಸ್, ಇಲ್ಲಿಂದನೇ ಫಾಗ್ ಶುರುವಾಗಿದೆ. ಗಾಯ್ಸ್, ನೋಡಿ ಎಷ್ಟು ಫಾಗ್ ಇಲ್ಲಿಂದನೇ ಶುರುವಾಗೈತೆ. ಬೆಟ್ಟದಲ್ಲಿ ಹೆಂಗಿರ್ಬೋದು? Think about it. I think ನನ್ನ ವಾಯ್ಸ್ ಕೇಳಿಸಲ್ಲ, ಆಮೇಲೆ ವಾಯ್ಸ್ ಓವರ್ ಕೊಡ್ತೀನಿ, but it's okay, I will capture the videos. So beautiful, so elegant. It seems like ನಮ್ಮ ಬೈಕ್ ಪಾರ್ಕಿಂಗ್ ಇಲ್ಲೇ ಮಾಡಿಸಿದ್ದಾರೆ. ಇನ್ನು ಎಲ್ಲಿ ದೇವಸ್ಥಾನ ಅಲ್ಲತ್ತಾರ? ದೇವಸ್ಥಾನ ಇನ್ನೂ ಹಿಂದೆ ಇದೆ. ಆದ್ರೂ ಇಲ್ಲಿ ನೋಡಿ ಹೆಂಗಿದೆ ಕೊಚ್ಚೆನು.
ಒಬ್ರೊಬ್ರು ಬಂದ್ಬಿಡ್ಬೇಕು.
7:34.
ಇಲ್ಲ, ಹಾಕ್ಬೇಕಾಯ್ತು ನಾನು. ಈ ಕಡೆ ನಿಂಗೆ ಎಳಿತೈತೆ.
ಅಪ್ಪಿ, ಬೈಕ್ ಪಾರ್ಕಿಂಗ್ ಹೆಂಗ್ ನಿಲ್ಲಿಸ್ದೆ ಅಪ್ಪಿ?
ಏನೋ ನಿಲ್ಲಿಸಿದ್ನಪ್ಪ ಅಲ್ಲಿ.
ಹೇಳಪ್ಪಿ. ಫುಲ್ಲು ವೀಲಲ್ಲಿ ಎಗ್ರಾಡಿಸ್ತಾವನೆ, ಹಂಗ್ ಓಡಿಸ್ತೈತ. ನಾವ್ ಇಲ್ಲಿಗೆ ಹೋಗ್ಬೇಕು, ಆ ಬೆಟ್ಟ ಹತ್ಬೇಕು ಗೈಸ್. ಇನ್ನುವೇ ಬಸ್ ಸ್ಟಾರ್ಟಿಂಗ್ ಅಲ್ಲಿ ಇದ್ವಿ.
ಆಗುತ್ತೆ ಇಲ್ವಾ? ಅವಳು ನೋಡ್ತಾವಳೆ ಫ್ರೆಂಡ್ಸ್, ಟ್ರೈ ಮಾಡ್ತಾವಳೆ ಗಾಯ್ಸ್.
ಆಗ್ಬೋದು.
ನೀನ್ ಯಾಕೆ ಹಂಗೆ ಕೊಡ್ತಿದ್ಯಾ?
ಎಷ್ಟು ಕಿಲೋಮೀಟರ್ ಆಗ್ಬೋದು ಇಲ್ಲಿಂದ?
ಸುಮಾರು 4.5 is equal to plus is equal to whole square whole square.
ಇಲ್ಲಿಂದ ಆಗುತ್ತೆ ಒಂದು 5ರಿಂದ 7 kilometre ಆಗ್ಬೋದು ದೇವಸ್ಥಾನದಿಂದ.
7 ಕಿಲೋಮೀಟರ್ ಗಾಯ್ಸ್. ನಾವು
ನಾವು ಬೈಕ್
ಇಲ್ಲೇ
1 ಕಿಲೋಮೀಟರ್ ನಡೆದಿದ್ದೀವಿ.
ನಿಲ್ಸಿರೋದ್ರಿಂದ
2 plus 2 is equal to whole square. ಓ, 9 ಕಿಲೋಮೀಟರ್ ಆಗುತ್ತೆ.
9?
ಹ್ಞೂ, ಅದು ಕಷ್ಟ, ಕ್ಯಾಲ್ಸಿ ತೆಗಿಬೇಕು ಹುಡುಕಕ್ಕೆ.
ಒಂಬತ್ತಾಗಲ್ಲ. ಅಲ್ಲೇನ್ ಕಾಣಿಸಲ್ಲ ತಾನೆ ಕೆಲ್ಸ ತೆಗಿಯೋದು.
ಬೆಟ್ಟ ಹತ್ತೋ ನಿಯರ್ವರೆಗೂ ರೋಡ್ ಮಾಡಿದ್ದಾರೆ. ಸುಮಾರು ಒಂದು 2 ಕಿಲೋಮೀಟರ್ಸ್ ಆಗ್ಬೋದು ಅಂದ್ಕೊಂಡಿದ್ದೀನಿ.
ಎಷ್ಟಿದೆ ಅಪ್ಪಿ?
ಸೊ ಅಲ್ಲಿವರೆಗೂ ನಡ್ಕೋಗ್ಬೇಕು. ಆಮೇಲೆ ಸ್ಟೆಪ್ ಸ್ಟಾರ್ಟ್ ಆಗುತ್ತೆ. ಇನ್ನೂ ತುಂಬ ದೂರ ಇದೆ. ನಾವು ಸುಸ್ತಾಗಿ ಹೋಗಿದ್ದೀನಿ.
ಇಲ್ಲ, ಬೆಟ್ಟಿಟ್ಟು ಗೋಧಿ ಕೊಡ್ಬೇಕಾ?
ಇನ್ನು ಎಷ್ಟು ದೂರ ಐತೆ ಅಂದರೆ, ಇದು ಸ್ಟೆಪ್ಸ್ ಇವಾಗ. ಗೈಸ್, ಕಾಲ್ದಲ್ಲಿ ಕರ್ಕೊಬಂದ ಎಂಥ ನನ್ನ ಮಗ ನೋಡಿ ಇವನು.
ಕೆಳಗಡೆ ತೋರ್ಸು ಅಲ್ಲಾಸ್ ಬಂದು ಅನ್ನೋ.
ಗೈಸ್, ಇಲ್ಲಿ ಎಲ್ಲ ಹತ್ತಿಸ್ಕೊಂಡು ಕರ್ಕೊಬಂದ. ಇಲ್ಲಿ ಕೈಯೆಲ್ಲ ಮಣ್ಣಾಗಿದೆ ಗೈಸ್.
ಅಲ್ಲ
ಅಪ್ಪಿ, ತಮ್ ತೋರ್ಸು. ಬಟ್ಟೆ ಎಲ್ಲ ಫುಲ್ ಗಲೀಜು ಅಪ್ಪಿದು, ನಂದು ಫುಲ್ ಗಲೀಜು.
ಇಲ್ಲೆಲ್ಲೋ ಮೆಟ್ಲು ಆ ಕಡೆ ಕಾಣಿಸ್ತಿದೆ, ಎಲ್ಲೋ ಕಾಣಂಗಿಲ್ಲ ಮೆಟ್ಲು. ನಾವೆಲ್ಲಿ ಬಂದಿವೋ ಏನೋ.
ಆಯ್ತು ನೋಡಿ.
ಒಪ್ಪಿ ಅಂತೂ ಸುಸ್ತಾಗಿದ್ದವನೇ. ಇನ್ನೂ ಅಲ್ಲಿ ಅಷ್ಟು ದೂರ ಹತ್ಬೇಕು. ತಲೆ ಹೆಂಗ್ ಕಾಣಿಸ್ತಿದೆ ನೋಡಿ, ಫುಲ್ಲು ಫಾಗು. ಇನ್ನು ಇಷ್ಟು ರೀಚ್ ಆಗಿದ್ದೀವಿ, ಇನ್ನು ಅಲ್ಲಿಗೆ ಹೋಗ್ಬೇಕು, ಅಲ್ಲಿಗೆ. ನಿಮಗೆ ಆಗಲ್ಲ ಗೈಸ್, ನಂಗಂತೂ ಎರ್ರ ಬೇರೆ ಸುಸ್ತಾಗೈತೆ. ಹೆಂಗೆ ಹತ್ತುತ್ತದೆ ನೋಡಿ, ಹಿಂಗೆ ಹತ್ತಿದ್ದೆ ನಾವು ಅಷ್ಟಕ್ಕೂ. ಬೆಟ್ಟ ಹತ್ತಿದ ಮೇಲೆ ಅಲ್ಲಿ ಸ್ವಲ್ಪ ದೂರ ಬ್ಯಾರಿಗೇಟ್ ಮಾಡಿದ್ದಾರೆ. ಸೊ ಎವ್ರಿ ಇಯರ್ ತುಂಬ ರಶ್ ಇರೋದು ಆ ಬ್ಯಾರಿಗೇಟ್ ಹತ್ರ. ಬಟ್ ಈ ಸಲ ಸ್ವಲ್ಪ ಫ್ರೀ ಇತ್ತು, ಆರಾಮಾಗಿ ಹೋದ್ವಿ. ಅಲ್ಲಿಂದ ವ್ಯೂ ನೋಡಿ ಗಾಯ್ಸ್, ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ. ಈ ಬೆಟ್ಟ ಹತ್ತಿದ ಮೇಲೆ ಇನ್ಸ್ಟಾಗ್ರಾಮಲ್ಲೆಲ್ಲೋ ಓದಿದ್ದು ನಿಜ ಅನ್ನಿಸ್ತು. ಏನಂದರೆ, ಊರಿಗೊಂದು ಬೆಟ್ಟವಂತೆ, ಬೆಟ್ಟದ ಮೇಲೊಂದು ದೇವರಂತೆ, ದೇವರಿಗೆ ಭಕ್ತರ ಕಾಲ್ನಡಿಗೆ ಇಷ್ಟವಂತೆ, ಕಾಲ್ನಡಿಗೆ ಸರ್ವರೋಗಕ್ಕೂ ಮದ್ದಂತೆ. ಹೌದಲ್ವಾ? ನಿಜ ಅನ್ನಿಸ್ತು ಈ ಬೆಟ್ಟ ಹತ್ತದ್ಮೇಲೆ. ಬಟ್ ಅಲ್ಲಿ ತುಂಬ ಬೈತಾಯಿದ್ರು, ಫೋನ್ ಯೂಸ್ ಮಾಡಬೇಡಿ, ಅಷ್ಟು ದೂರದಿಂದ ಬಂದಿರ್ತೀವಿ, ದರ್ಶನ ಮಾಡ್ಕೊಳ್ಳಿ ಅಂತ. ಬಟ್ ಆಲ್ಸೋ ನಾನು ಸ್ವಲ್ಪ ವೀಡಿಯೋಸ್ ಕ್ಯಾಪ್ಚರ್ ಮಾಡಿದ್ದೀನಿ. ಗೈಸ್, ಅದು ಮಾಣಿಕ್ಯ ದಾರ. ಅಲ್ಲೆಲ್ಲ ಹೋಗ್ತಾರೆ, ಅಲ್ಲಿಂದನೂ ಬರ್ತಾರೆ. ಮತ್ತು ಎರಡು ರೂಟ್ ಇರುತ್ತೆ. ಫುಲ್ ಫಾಗಿ. ದರ್ಶನ ಆಯಿತು. ದರ್ಶನ ಮುಗಿಸಿದ್ಮೇಲೆ ನೋಡಿ ಇಳಿಬೇಕಾದ್ರೆ ಎಷ್ಟೊಂದು ಕ್ರೌಡ್ ಇದೆ ಅಂತ. ಬಟ್ ಇಳಿಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಇಳಬೇಕು, ಯಾಕಂದರೆ ಅಷ್ಟೊಂದು ನೆಲ ಜಾರ್ತಾ ಇರುತ್ತೆ. Because ನಿನ್ನೆಯಿಂದಲೂ ತುಂಬ ಮಳೆ ಆಗಿತ್ತು, ಅದರಿಂದ ತುಂಬ ನೆಲ ಜಾರ್ತಿತ್ತು. ಹತ್ಬೇಕಾದ್ರೆ ಹೆಂಗೋ ಈಸಿ ಅಂದ್ಕೊಂಡು ಹತ್ಬಿಡ್ಬೋದು ಸ್ವಲ್ಪ, ಬಟ್ ಇಳಿಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಇಳಿಬೇಕು. ಗೈ ಫೈನಲಿ ಹತ್ತು ಇಲ್ಲೇ ಒಂದು ಸೈಡಲ್ಲೆಲ್ಲ ಕೂತಿದ್ದೀವಿ. ಹೆಂಗನ್ನಿಸ್ತು ಎಕ್ಸ್ಪೀರಿಯನ್ಸ್ ಕೇಳೋಣ. ಹೆಂಗನ್ನಿಸ್ತು ಶಕ್ತಿ?
ಇಳಿದ್ಮೇಲೆ ಹೇಳ್ತೀನಿ.
ಇನ್ನೂ ಇಳಿದ್ಮೇಲೆ ಹೇಳ್ತಾನಂತೆ ಅವನು. ತುಂಬ ಸುಸ್ತಾಯಿತು ಮಾತ್ರ ಸಖತ್ತು. ಅಲ್ಲೇನು ದರ್ಶನಕ್ಕೇನು ಕ್ರೌಡ್ ಇರಲಿಲ್ಲ, ಬಟ್ ನನಗೆ ಇಳಿಯೋಕ್ಕೆ ತುಂಬ ಸ್ಲೈಡು ಗಾಯ್ಸ್.
ಆದ್ರೂ ಏನ್ ಗೊತ್ತಾ? ಬೆಂಕಿ ಆಗಿದ್ದು ಅಂದ್ರೆ ಹತ್ತು ಬೇಕಾದ್ರೆ ಅಲ್ಲೊಂದ್ ಜಾಗದಲ್ಲಿ ಕರ್ಕೋದು ಅಂಬಿಕಾ ಶೇಕ್ ಆಗ್ಬಿಟ್ಟಾಳೆ.
ಗಾಯ್ಸ್ ಹೆಂಗೈತೆ ನನ್ನ ಲಿಟ್ರಲಿ ನನ್ನ ಬಟ್ಟೆ ಎಲ್ಲ ಫುಲ್ಲು ನೆಕ್ಸ್ಟ್ ಲೆವೆಲ್. ತಡ್ರಿ ಇಲ್ಲಿ.
ನಡ್ಕೊ.
ಈ ಥರ ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ನಮಗೆ ಯಾವಾಗಲೂ ಖುಷಿ ಆಗುತ್ತೆ.
ಅವನು 13 ವರ್ಷದಿಂದ ಹತ್ತುತ್ತವನೇ ಗುರು.
ನಾವು ಖುಷಿಯಿಂದ ಅಂತ ಯಾವಾಗ್ಲೂ.
ಯಪ್ಪ, ನನಗೆ ವರ್ಷ ವರ್ಷ ಬಂದಾಗೆಲ್ಲ ನೆಕ್ಸ್ಟ್ ವರ್ಷ ಬರಬಾರ್ದು ಅಂತಲೇ ಅನಿಸ್ತಾ ಇರ್ತದೆ. ಯಾಕೋ ಗೊತ್ತಿಲ್ಲ, ಅದು ಎಕ್ಸ್ಪೀರಿಯನ್ಸು
ನಮಗೆ ಯಾವತ್ತೂ ಹಂಗ ಅನ್ಸಿಲ್ಲ.
ನಮಗೆ ಮುಂದಿನ ವರ್ಷ
ಅಷ್ಟು ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಮಾಡ್ತಾ
ನಮಿಗೂ ಮುಂದಿನ ವರ್ಷ ಯಾವಾಗ
ನಮಗೆ ಮುಂದಿನ
ಹಂಗೆ ಅನ್ಸುತ್ತೆ.
ಆಗುತ್ತೆ ಬೇಗ ಅಂತೀವಿ.
ವರ್ಷ ಮತ್ತೆ ಯಾವಾಗ ಆಗುತ್ತೆ ಅನ್ಸುತ್ತೆ.
ನಾವು ಕಾಯ್ತೀವಿ, ಆದ್ರೆ ನಮ್ದು ಈ ವರ್ಷ ಅಂದ್ರೆ ನಾವು
ಏನ್ ಮಾಡಕ್ಕಾಗಲ್ಲ, ಕೆಲವರು ಕೈಲಾಗ್ದಿದ್ದವ್ರೆಲ್ಲ ಈ ತರ ಡೈಲಾಗ್ ಹೊಡಿತಾ ಇರ್ತಾರೆ.
ಕೈಲಾಗ್ದದ್ರ ಗೈಸ್, ಆದ್ರೂ ನಾನು I am tried my level best.
ನಾನು
ಹತ್ತಿದ್ದೀನಿ, ಇಳ್ದಿದ್ದೀನಿ.
ನಾನು ಯಾವ ವರ್ಷ ವರ್ಷನೂ ಹತ್ತಲ್ಲ ಅಂತ ಅನ್ನಲ್ಲ.
I am so happy for that. ಅದರಲ್ಲೂ ಆ ದೇವ್ರು ನೋಡಿದ್ಮೇಲೆ ಆಗೋವಂಥ ಖುಷಿ ಇನ್ನೂ ಒಂಥರ ಗುಡ್ ಫೀಲ್ ಸಿಗುತ್ತೆ. ಅದೊಂದು ಭಾಳ ಖುಷಿ ಇದೆ. ಎಲ್ಲ ಹತ್ತುತ್ತವ್ರೆ ನೋಡಿ, ಹತ್ತುತ್ತವ್ರೆ.
ನೋಡಿ.
ತಡಿಯಪ್ಪ.
ಪಟ ಪಟ ಪಟ.
ನಂಗಂತೂ ಇಳಿಬೇಕಾದ್ರೆ ತುಂಬ ಕಷ್ಟ ಆಯಿತು. ಸೊ ಇದನ್ನ ನನ್ನ ತಮ್ಮ ಕ್ಯಾಪ್ಚರ್ ಮಾಡಿರೋದು ವಿಡಿಯೋ ನಾನು ಇಳಿಬೇಕಾದ್ರೆ. ಗೈಸ್, ಇವಾಗ ಕೆಳಗೆ ಇಳ್ದಿದ್ದೀವಿ, ಇನ್ನು ರೋಡಲ್ಲಿ ಹೋಗ್ತಾ ಇದ್ದೀವಿ. ದೇವಸ್ಥಾನ ಹತ್ರ ಇನ್ನೂ ಹೋಗಬೇಕು. ಆ್ಯಕ್ಚುಲಿ 1 ಗಂಟೆ, ಬೆಳಗ್ಗೆ 7:30ಲಿ ಹತ್ತಕ್ಕೆ ಸ್ಟಾರ್ಟ್ ಮಾಡಿದರು. ಸ್ಟಿಲ್ ಇನ್ನೂ ರೋಡಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಡೌನ್ ಇರೋದ್ರಿಂದ ಫುಲ್ ಕೇರ್ಫುಲ್ಲಾಗಿ ನ್ಯೂಟ್ರಲ್ಲೇ ಹೋಗ್ಬೇಕು. ಆ್ಯಕ್ಚುಲಿ ಉಪವಾಸ ಹೋಗ್ತಿದ್ದಿದ್ದು, ನಮ್ಮ ತರು ಮಾತ್ರ ಉಪವಾಸ ಅವನೇ, ನಾವಿಬ್ರು ನೀರು ಕುಡಿದು ಬಂದು.
ಅಂದ್ರೆ ಜನ ಆರಾಮಾಗಿರ್ತಾರೆ ಕಣೆ.
ಸ್ಟಿಲ್ ಅಲ್ಲಿ ಮುಗಿಸ್ಕೊಂಡು ಇವಾಗ ಇಲ್ಲಿದ್ದೀವಿ. It's 1:45. ಇವಾಗ ಕೆಳಗಡೆ ದೇವಸ್ಥಾನಕ್ಕೆ ಬಂದಿದ್ದೀವಿ ನಾವು. ಬೆಳಗ್ಗೆ 7:30ಗೆ ಹೋಗಿದ್ದು. ಇಲ್ಲೇ ಹೋಗ್ಬೋದು, ಇದೇ ಮೈನ್ ದೇವಸ್ಥಾನ. ಬಟ್ ಇಲ್ಲಿರುವಂತಹ ವಿಗ್ರಹನ ಅಲ್ಲಿ.
ಮೇನ್ ದೇವಸ್ಥಾನ ಬೆಟ್ಟದ್ದು.
ಹೌದಾ?
ಕೆಳಗಡೆ ಇಲ್ಲಿ ಇವರು ಜನಗಳಿಗೆ, ಊರ್ ಜನಗಳಿಗೆ ಕಾಣಿಸ್ಕೊಂಡು ಡೈಲಿ ಪೂಜೆ.
ಹಾಂ. ಓ, ಇಲ್ಲಿ ಯಾರೋ ನೋಡಿ ನಮ್ದು ವಿಡಿಯೋ ಹಾಕ್ತಾವ್ರೆ, ನಾವು ಆ್ಯಕ್ಚುಲಿ ಬಂದಿರ್ತೀವಿ ಅನ್ಸುತ್ತೆ. ಈ ದೇವಸ್ಥಾನ ಮಾತ್ರ ಸೈಕ್ ಆಗಿದೆ ಇದು. ಕ್ಯೂ ಅಲ್ಲಿ ಹೋಗ್ಬೇಕು ಗೈಸ್ ಒಳಗಡೆ ದೇವಸ್ಥಾನ ನೋಡಕ್ಕೆ. ಇದು ಶ್ರೀ ಶಕ್ತಿ ಗಣಪತಿ ದೇವಸ್ಥಾನ, ಇದು ಬಸವಣ್ಣ. ಗೈಸ್, ಫೈನಲಿ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಅಲ್ಲಿರೋ ಬೆಂಡಿ ವಿಗ್ರಹ ದೇವಸ್ಥಾನ, ಇಲ್ಲಿರೋ ದೇವಸ್ಥಾನ ಒಂದೇ. ಬಟ್ ಒಂದಿನ ಅಲ್ಲಿ ಮಾತ್ರ ಕೂರಿಸ್ತಾರೆ ಕರ್ಕೊಂಡೋಗಿ.
ಭಯಂಕರ ಕಣೆ ಇವು.
ಚೆನ್ನಾಗಿದೆ ಮಾತ್ರ ಬ್ಯಾಕ್ಗ್ರೌಂಡ್ ಎಲ್ಲ. ಲಪ್ಪಿ ಅಂತ ಸುಸ್ತು ಅಂತ ಕೂತವನೆ.
ಏನ್ ತರ ಯವ್ವ.
ಬಿಸಿಲು ಸರಿಯಾಗಿ ಬರ್ತಾ ಇದೆಯಲ್ಲೋ ಗೊತ್ತಿಲ್ಲ, ಬಟ್ ನೋಡೋಕೆ ಚೆನ್ನಾಗಿದೆ ಇಲ್ಲಿ ದೇವಸ್ಥಾನ. ನೈಟ್ ಟೈಮ್ ಡೆಕೋರೇಷನ್ ಚೆನ್ನಾಗಿರೋದ್ರಿಂದ ನೋಡೋಕೆ ಚಂದ. ಒಳಗಡೆ ದೇವರ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ ಮಾತ್ರ. ನೋಡಿ ಗಾಯ್ಸ್, ಕಾಪಿನಾಡ್ ಚಂದು. ಮುಗೀತು, ಹೋಗ್ತಾ ಇದೀವಿ ಇವಾಗ. ಎಷ್ಟು ಟೈಮು? 2:45. 2:45ಗೆ ಹೋಗ್ತಾ ಇದೀವಿ. ಹೋಗಿ ಊಟ ಮಾಡಬೇಕು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
Thank you for watching.